Hi all, welcome back to my channel Jyothi's lifestyle. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಖಂಡಿತ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ವಿಡಿಯೋನ ಪೂರ್ತಿ ವಾಚ್ ಮಾಡಿ. ಹೊಸಬ್ರು ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸಮಸ್ಯೆನ ಎಲ್ಲರೂ ನಾವು ಎದುರಿಸ್ತಾ ಇರ್ತೀವಿ. ಈ ಅಡುಗೆ ಮನೆ ಟಿಪ್ಸ್ ಅಂತೂ ತುಂಬಾ ಯೂಸ್ಫುಲ್ಲು. ಈಗ ನಾವು ಬೆಳಗ್ಗೆ ಕೆನೆ ತುಪ್ಪ ಮಾಡಲಿಕ್ಕೆ ರಾತ್ರಿ ನಾವು ಬಾಕ್ಸನ್ನು ಹೊರಗಡೆ ತೆಗೆದಿಟ್ಟಿರ್ತೀವಿ. ಆಗ ಬೆಳಗ್ಗೆದು ನೋಡಿದ್ರೆ ಅಷ್ಟು ನೀರು ನಮಗೆ ಕಲೆಕ್ಟ್ ಆಗಿರುತ್ತೆ ಕೌಂಟರ್ ಮೇಲೆ. ಸೊ ಆ ಒಂದು ಸಮಸ್ಯೆ ಬರಬಾರ್ದು, ಮತ್ತೆ ಬೆಳಗ್ಗೆ ವೈಪ್ ಮಾಡಬಾರ್ದು, ಅದೊಂದು ಕೆಲಸ ಎಕ್ಸ್ಟ್ರಾ ಆಗಬಾರ್ದು ಅಂದರೆ ಖಂಡಿತ ಈ ಟಿಪ್ಪನ್ನು ಫಾಲೋ ಮಾಡಿ. ಕೆಳಗಡೆ ಒಂದು ಈ ರೀತಿಯಾಗಿ ಪ್ಲೇಟ್ ಇಟ್ಬಿಟ್ರೆ ಜೊತೆಲಿ ಆ ಫ್ರಿಡ್ಜಿನ ನೀರೆಲ್ಲ ಎವಾಪರೇಟ್ ಆಗಿರುವಂಥ ಅದರ ನೀರೆಲ್ಲ ನಮಗೆ ಪ್ಲೇಟಲ್ಲಿ ಕಲೆಕ್ಟ್ ಆಗುತ್ತೆ. ಈ ಒಂದು ಕೆಲಸನೂ ತುಂಬ ಸುಲಭ ಮತ್ತು ನೀಟ್ ಕೂಡ ಇರುತ್ತೆ. ಇಲ್ಲಾಂದರೆ ರಾತ್ರಿ ನಮಗೆ ನೀರೆಲ್ಲ ಕೌಂಟ್ರ್ ಮೇಲಿದ್ದಾಗ ನೋಡ್ಲಿಕ್ಕೆ ಕೂಡ ಚಂದ ಅನ್ಸಲ್ಲ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ನೆಕ್ಸ್ಟ್ ಟಿಪ್ಪು ಬಂದು, ನಾವು ತುಪ್ಪದ ಪ್ಯಾಕೆಟ್ಗಳನ್ನು ಬೈ ಮಾಡ್ತಾ ಇರ್ತೀವಿ. ಈ ರೀತಿಯಾಗಿ ತುಪ್ಪ ನಾವು ಎಷ್ಟೇ ಖಾಲಿ ಮಾಡಿದ್ರು ಒಳಗಡೆ ನಮಗೆ ಸುಮಾರು ತುಪ್ಪ ಒಳಗಡೆ ಉಳ್ಕೊಳ್ಳುತ್ತೆ. ಇದನ್ನು ನಾವು ತುಂಬ ಸುಲಭವಾಗಿ ಯಾವ ರೀತಿ ಮಾಡ್ಬೋದು ಅಂದರೆ, ಈ ರೀತಿಯಾಗಿ ಬಿಸಿಯಾಗಿರುವಂಥ ಪಾತ್ರೆ, ಅಂದರೆ ನಾವು ಏನೇ ಒಂದು ಪಲ್ಯ, ಗ್ರೇವಿ, ಸಾಂಬಾರು ಏನೇ ಮಾಡ್ತಾ ಇದ್ರು ಅಟ್ಲೀಸ್ಟ್ ಕುಕ್ಕರ್ ಮೇಲೆ ಕೂಡ ನಾವು ಇದನ್ನು ಪ್ಯಾಕೆಟನ್ನು ಇಟ್ಕೊಳ್ಬೋದು. ಈ ರೀತಿಯಾಗಿ ಇಟ್ಕೊಂಡಾಗ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಇದು ನೀಟಾಗಿ ಕರಗುತ್ತೆ. ಆದರೆ ನಾವೆಲ್ಲಿ ಓಪನ್ ಮಾಡಿದ್ದೀವಿ ಆ ಭಾಗನ ಸ್ವಲ್ಪ ಮೇಲೆ ಬರೋ ಹಾಗೆ ನೋಡ್ಕೊಂಡು ಇಟ್ಕೊಳ್ಬೇಕು. ಇಲ್ಲಾಂದರೆ ಕರಗಿದ ತಕ್ಷಣನೇ ನಮಗೆ ಅದು ಲೀಕ್ ಆಗುತ್ತೆ. ಈ ಟಿಪ್ ಯಾರಿಗಾದ್ರೂ ಗೊತ್ತಿದ್ರೆ ಪ್ಲೀಸ್ ಖಂಡಿತ ವಿಡಿಯೋನ ಸ್ಕಿಪ್ ಮಾಡ್ಕೊಳ್ಳಿ, ಗೊತ್ತಿಲ್ಲದಿರೋರಿಗೆ ಯೂಸ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ತುಪ್ಪ ಇದ್ರೊಳಗೆ ಕಲೆಕ್ಟ್ ಆಗಿದೆ ಅಂತ. ಹಾಲನ್ನಾಗಲಿ ತುಪ್ಪನಾಗಲಿ ನಾವು ಯಾವುದನ್ನು ವೇಸ್ಟ್ ಮಾಡಬಾರ್ದು. ಹೀಗಾಗಿ ಈ ರೀತಿಯಾಗಿ ಪ್ಯಾಕೆಟನ್ನು ನೀಟಾಗಿ ಖಾಲಿ ಮಾಡ್ಕೋಬೇಕಾಗತ್ತೆ. ಇನ್ನು ಈ ಪ್ಯಾಕೆಟಿಂದ ನಾವು ತುಪ್ಪ ತೆಗೆದ್ಮೇಲೂ ಮುಂದೆ ಏನು ಪ್ರೋಸೆಸ್ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದೇ ರೀತಿ ನಾವು ಎಣ್ಣೆ ಒಂದು ಪ್ಯಾಕೆಟನ್ನು ಅಷ್ಟೇ ನಾವು ಆದಷ್ಟು ಆಲ್ಮೋಸ್ಟ್ ಸ್ಯಾಶೆಟಲ್ಲಿ ತೊಗೊಂಬಂದಿರ್ತೀವಿ. ಪ್ಯಾಕೆಟ್ಸಲ್ಲಿ ಕ್ಯಾನ್ಗಳಿದ್ರೆ ಏನು ತೊಂದರೆ ಇಲ್ಲ. ಈ ಒಂದು ಪ್ಯಾಕೆಟ್ಗಳಲ್ಲಿ ಸುಮಾರು ಆಯಿಲು ಒಳಗಡೆ ಉಳ್ಕೊಳ್ಳುತ್ತೆ. ಇದನ್ನು ನಾವು ಯಾವ ರೀತಿ 0%ಅಲ್ಲಿ ಖಾಲಿ ಮಾಡ್ಕೋಬೋದು ಅಂದರೆ, ನಾವು ಎಷ್ಟೇ ಇದನ್ನು ಇದು ಮಾಡಿದ್ರು ಪೂರ್ತಿ ಖಾಲಿ ಆಗಲ್ಲ. ಅದು ಪೂರ್ತಿ ಆಯಿಲ್ ಕ್ಯಾನಿಗೆ ಹೋಗೋ ತನಕ ನಾವು ವೇಟ್ ಮಾಡಲಿಕ್ಕೂ ಆಗಲ್ಲ ಇಟ್ಕೊಂಡು. ಅದ್ರ ಬದಲಾಗಿ ನಾವು ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡ್ಕೋಬೋದು. ಇದಕ್ಕೆ ಅಪೋಸಿಟ್ ಸೈಡ್ ಓಪನ್ ಯಾವ ಕಡೆ ಮಾಡಿರ್ತೀವಿ ಅಲ್ಲಿ ನಾವು ಅಪೋಸಿಟ್ ಸೈಡಿಗೆ ನಾವು ಪಿನ್ ಹಾಕೊಂಡು ಈ ರೀತಿಯಾದ ಒಂದು ಕಿಟಕಿ ಸರಳಿ ಇರುತ್ತಲ್ಲ, ಕಿಟಕಿ ಫ್ರೇಮಿಗೆ ನಾವು ಈ ರೀತಿ ಹಾಕೋಬೋದು. ನನಗೆ ಇಲ್ಲಿ ಕಿಟಕಿ ಇದು ಪಿನ್ ಬರ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಈ ಸ್ಟ್ಯಾಂಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಇದಕ್ಕೆ ಒಂದು ನಾವು ಯಾವುದ್ರಲ್ಲಿ ತಗೊಳ್ಬೇಕು ಅದನ್ನು ಇಟ್ಬಿಟ್ರೆ ನೀಟಾಗಿ ಅದ್ರ ಪಾಡಿಗೆ ಅದು ನಾವೆಲ್ಲ ಕೆಲಸ ಮಾಡ್ಕೊಂಡು ಬರೋಷ್ಟರಲ್ಲಿ ಆರಾಮಾಗಿ ಫುಲ್ ಆಯಿಲ್ ಪ್ಯಾಕೆಟ್ ಖಾಲಿಯಾಗಿರುತ್ತೆ. ತುಂಬ ಯೂಸ್ಫುಲ್ ಅಲ್ವಾ? ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈ ಸೇಫ್ಟಿ ಪಿನ್ ಹಾಕುವಾಗ ನಾವು ಈ ಏನು ಓಪನ್ ಇದೆ ಆ ಜಾಗವನ್ನು ನಾವು ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಂತರ ಸೇಫ್ಟಿ ಪಿನ್ ಹಾಕೋಬೇಕಾಗತ್ತೆ. ಇಲ್ಲಾಂದರೆ ಓಪನ್ ಇರೋ ಜಾಗದಿಂದ ಆಯಿಲ್ ಕೂಡ ಲೀಕ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದೇ ರೀತಿ ನಾವು ತುಪ್ಪದ ಪ್ಯಾಕೆಟ್ಗಳನ್ನು ಕೂಡ ಬಿಸಿ ಮಾಡಿದ ನಂತರ ಈ ರೀತಿಯಾಗಿ ಹ್ಯಾಂಗ್ ಮಾಡ್ಕೊಳ್ಬೋದು. ಆಗ ನಮಗೆ ಆ ಪ್ಯಾಕೆಟ್ ಕೂಡ ಖಾಲಿಯಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಆಯಿಲು ಸಿಕ್ಕಿದೆ ಅಂತ. ಈ ಆಯಿಲ್ ಪ್ಯಾಕೆಟ್ದು ಅಷ್ಟೇ ಮುಂದೆ ಏನು ಪ್ರೋಸೆಸ್ ಇದೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಒಂದು ಸಮಸ್ಯೆನಂತೂ ಪ್ರತಿಯೊಬ್ಬ ಒಂದು ಗೃಹಿಣಿ ಆಗ್ಬೋದು, ಒಂದು ಅಡುಗೆ ಮನೇಲಿ ಕೆಲಸ ಮಾಡೋ ಪ್ರತಿಯೊಬ್ಬರು ಅನುಭವಿಸ್ತಾ ಇರ್ತಾರೆ ಅಂತ ಅನ್ಕೊಳ್ತೀನಿ. ಖಂಡಿತ ಈ ಟಿಪ್ಪು ಎಲ್ಲರಿಗೂ ಹೆಲ್ಪ್ಫುಲ್ ಆಗುತ್ತೆ. ಈ ರೀತಿ ನಾವು ಸ್ಪೂನ್ ಹೋಲ್ಡರ್ಗೆ, ಹೈಟ್ ಆಗಿರುವಂಥ ಸ್ಪೂನ್ ಹೋಲ್ಡರ್ಗೆ ಏನಾದ್ರು ಚಿಕ್ಕ ಚಿಕ್ಕ ಸಿಸರ್ಸ್ಗಳನ್ನು ಒಳಗಡೆ ಹಾಕ್ಬಿಟ್ರೆ ನಮಗೆ ಖಂಡಿತ ಟೈಮಿಗೆ ಸಿಸರ್ ಕಾಣೋದು ಇಲ್ಲ, ತೆಗಿಲಿಕ್ಕೂ ತುಂಬ ಕಷ್ಟ ಆಗತ್ತೆ. ಈ ಟಿಪ್ಪನ್ನು ಯೂಸ್ ಮಾಡಿ ತುಂಬಾನೇ ಸುಲಭವಾಗಿ ನಮಗೆ ಸಿಸರ್ ಯೂಸ್ ಆಗತ್ತೆ. ನೋಡಿ, ಈ ನಮ್ಮ ಒಂದು ಫ್ರೆಂಡ್ಶಿಪ್ ಬ್ಯಾಂಡ್ಸ್ ಬರುತ್ತಲ್ಲ ಈ ರಬ್ಬರ್ ಟೈಪಲ್ಲಿ, ಅದನ್ನು ನಾವು ಈ ಸ್ಪೂನ್ ಹೋಲ್ಡರಿಗೆ ಹಾಕ್ಬಿಟ್ಟು ಈ ಸಿಸರ್ಸನ್ನು ನಾವು ಅದರೊಳಗೆ ಹಾಕೋದ್ರಿಂದ ಈಸಿಯಾಗಿ ನಮಗೆ ಕಣ್ಣಿಗೆ ಕೂಡ ಕಾಣುತ್ತೆ, ಈಸಿಯಾಗಿ ತೆಗಿಲೂಬೋದು, ವಾಪಸ್ ಕೂಡ ಹಾಕೋಬೋದು. ಎಷ್ಟೇ ಕರೆಕ್ಟಾಗಿ ನಾವು ಇಷ್ಟು ದಿನ ಇಟ್ಕೊಳ್ತಾ ಇದ್ರು ಬೆಳಗ್ಗೆ ಎದ್ದಾಗ ಪ್ಯಾಕೆಟ್ ಓಪನ್ ಮಾಡುವಾಗ ಹಾಲಿನ ಪ್ಯಾಕೆಟು ಮೊದಲು ಕೆಲ್ಸಕ್ಕೆ ಬರೋದೇ ನಮಗೆ ಸಿಸರ್ಸು. ಸೊ ಇದೇ ನಮಗೆ ಕರೆಕ್ಟಾಗಿಲ್ಲ ಅಂದರೆ ನಮ್ಮ ಮೂಡ್ ಕೂಡ ಹಾಳಾಗತ್ತೆ. ಈ ಟಿಪ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೂ ಕೂಡ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲೇ ಬರೋ ಬೆಲ್ಲೈಕನ್ ಆಲ್ ಆಪ್ಷನ್ಗೆ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡುವಂಥ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮ್ಮ ಮೊಬೈಲಿಗೆ ಮೊದಲು ಬರುತ್ತೆ. ಇಲ್ಲ ಅಂದರೆ ಈ ಫ್ರೆಂಡ್ಶಿಪ್ ಬ್ಯಾಂಡ್ ಇಲ್ಲ ಅಂದರೆ don't worry, ಇದನ್ನು ನೀವು ರಬ್ಬರ್ ಬ್ಯಾಂಡನ್ನು ಕೂಡ ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಮನೆ ಕೆಲಸ ಎಲ್ಲರೂ ಮಾಡ್ತಾನೆ ಇರ್ತೀವಿ, ಅಡುಗೆ ಕೂಡ ಮಾಡ್ತಾನೆ ಇರ್ತೀವಿ. ಪ್ರತಿಯೊಂದು ಕೆಲಸನೂ ನಾವು ಜಾಸ್ತಿ ಮಾಡಿಕೊಂಡು ನಂತರ ಅದನ್ನು ತಿಕ್ಕಿ ತಿಕ್ಕಿ ತೊಳೆದು ಮತ್ತೆ ಎಕ್ಸ್ಟ್ರಾ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿಯಾಗಿ ಸ್ಮಾರ್ಟಾಗಿ ಯೋಚನೆ ಮಾಡಿ ಕೆಲಸವನ್ನು ಬೇಗನೆ ಕಂಪ್ಲೀಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಈ ರೀತಿಯಾಗಿ ನಾವು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇರ್ತೀವಿ. ಆಗಾಗ ಆ ಪ್ಲೇಟ್ಗೆ ಮತ್ತೆ ನಾವೊಂದು ಪ್ಲೇಟ್ ಇಟ್ಟಾಗ ಆ ಪ್ಲೇಟನ್ನು ಮತ್ತೆ ನಾವು ವಾಶ್ ಮಾಡಬೇಕಾಗತ್ತೆ. ಅದ್ರ ಬದಲಾಗಿ ಈ ರೀತಿಯಾಗಿ ನ್ಯೂಸ್ ಪೇಪರ್ಸ್ಗಳನ್ನು ನಾವು ಇಟ್ಕೊಳ್ಳೋದ್ರಿಂದ ತರಕಾರಿ ಕಸವನ್ನು ಡೈರೆಕ್ಟಾಗಿ ಅದಕ್ಕೆ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಇದನ್ನು ತಕ್ಷಣವೇ ಡಿಸ್ಪೋಸ್ ಮಾಡೋದು ತುಂಬಾ ಒಳ್ಳೆಯದು. ತುಂಬ ಯೂಸ್ಫುಲ್ ಟಿಪ್ ಅಂತ ನಾನು ಅಂದ್ಕೊಳ್ತೀನಿ. ಖಂಡಿತ ನಿಮಗೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ.
ನೆಕ್ಸ್ಟು ನಾವು ಹೇರ್ ಆಯಿಲ್ ಆಗ್ಬೋದು, ಪ್ರತಿಯೊಂದು ಇವಾಗ ಹರ್ಬಲ್ ಆಯಿಲು ನಾವು ಮನೆಯಲ್ಲಿ ಕೆಲವೊಂದು ಆಯಿಲ್ಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಕೆಲವೊಂದು ಸ್ವಲ್ಪ ದಿನ ಆದಮೇಲೆ ಇದೊಂದು ರೀತಿ ಸ್ಮೆಲ್ ಬರಲಿಕ್ಕೆ ಶುರುವಾಗುತ್ತೆ. ಆಗ ನಾವೇನು ಮಾಡ್ಬೋದು ಅಂದರೆ ಇದನ್ನು ನಾವು ಡೈರೆಕ್ಟಾಗಿ ಮತ್ತೆ ಆಯಿಲನ್ನು ಬಿಸಿ ಮಾಡಲಿಕ್ಕೆ ಬರೋದಿಲ್ಲ. ಇದನ್ನು ನಾವು ಡಬಲ್ ಬಾಯ್ಲಿಂಗ್ ಮೆಥಡನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಬಿಸಿನೀರಲ್ಲಿ ಇದನ್ನು ಇಟ್ಟು ಇನ್ನೂ ಒಂದು 5ರಿಂದ 10 ನಿಮಿಷ ಇದನ್ನು ನಾವು ಕಾಯಿಸ್ಕೊಳ್ಳೋದ್ರಿಂದ ಇದರಲ್ಲಿರುವಂಥ ಒಂದು ಸ್ಮೆಲ್ ಕೂಡ ರಿಮೂವ್ ಆಗುತ್ತೆ. ಇಲ್ಲಾಂದರೆ ನಾವು ಡೈರೆಕ್ಟಾಗಿ ಬಿಸಿಲಿಗೆ ಕೂಡ ಇಟ್ಕೊಳ್ಬೋದು. ಸೊಪ್ಪಿನ ರೇಟು ಯಾವಾಗ ಜಾಸ್ತಿ ಆಗತ್ತೆ ಗೊತ್ತೇ ಆಗಲ್ಲ. ಅದರಲ್ಲಂತೂ ಬೇಸಿಗೆ ಕಾಲದಲ್ಲಂತೂ ತುಂಬಾ ರೇಟು ಜಾಸ್ತಿ ಇರುತ್ತೆ. ಆಗ ನಾವು ತಿನ್ನೋದನ್ನೇ ಬಿಟ್ಬಿಡ್ಬೇಕಾಗತ್ತೆ. ಕೆಲವೊಂದು ಸಾರಿ ಅದರ ಯೂಸ್ ಕೂಡ ಕಡಿಮೆ ಮಾಡ್ಕೊಳ್ತಾ ಇರ್ತೀವಿ. ಅದ್ರ ಬದಲಾಗಿ ಈಗ ಮಳೆಗಾಲ ಇರೋದ್ರಿಂದ ತುಂಬ ಹೇರಳವಾಗಿ ತುಂಬ ಕಮ್ಮಿ ರೇಟಲ್ಲಿ ನಮಗೆ ಸೊಪ್ಪುಗಳು ಸಿಗುತ್ತೆ. ಅದನ್ನು ನಾವು ತಗೊಂಡು ಬಂದು ನೀಟಾಗಿ ಈ ರೀತಿಯಾಗಿ ಬೇರೆಲ್ಲ ಕ್ಲೀನ್ ಮಾಡಿಕೊಂಡು ಸೊಪ್ಪನ್ನ ನೀಟಾಗಿ ಚೆಕ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ವಾಶ್ ಮಾಡಿಕೊಂಡು ನೆರಳಲ್ಲೇನೆ, ಅಂದರೆ ಮನೆ ಒಳಗಡೆನೆ ನಾವು ಇದನ್ನ ಬಟ್ಟೆ ಮೇಲೆ ಹರಡ್ಬಿಟ್ರೆ ನೀಟಾಗಿ ಇದು ಡ್ರೈ ಆಗುತ್ತೆ 2ರಿಂದ 3 ದಿನ. ಆದ್ರೆ ಬಿಸಿಲಿನಲ್ಲಿ ಇದನ್ನ ಒಣಗಿಸ್ಕೊಳ್ಬಾರ್ದು. ಮನೆಯಲ್ಲೇ ಇದು ಫ್ಯಾನ್ ಕೆಳಗೆ ಇದು ಮಾಡ್ಕೊಂಡ್ರು ಪೂರ್ತಿ ದಿನಕ್ಕೆ ನಮ್ಗೆ ಇದು ಒಣಗೋಗುತ್ತೆ. ಇಲ್ಲ ವಿತೌಟ್ ಫ್ಯಾನು ನಮಗೆ ಒಂದ್ 2ರಿಂದ 3 ದಿನ. ಅದ್ರ ಮೇಲೇನಾದ್ರು ಧೂಳು ಬೀಳುತ್ತೆ ಅನ್ನೋ ಒಂದು ಇದಿದ್ರೆ ಅದ್ರ ಮೇಲೆ ಒಂದು ತೆಳುವಾದ ಬಟ್ಟೆಯನ್ನ ನಾವು ಇದನ್ನ ಹಾಕಿ ಕವರ್ ಮಾಡ್ಕೋಬೋದು. ಈ ರೀತಿಯಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡ್ಬಿಟ್ರೆ ನಮಗೆ ಪ್ರತಿ ಅಡುಗೆಗೂ ಯಾವಾಗಾದ್ರೂ ಕಾಸ್ಟ್ಲಿ ಆದಾಗ್ಲೂ ಕೂಡ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟು ಡಸ್ಟ್ಬಿನ್ ಒಳಗೆ ನಾವು ಈ ರೀತಿಯಾಗಿ ಪೇಪರ್ ಇಟ್ಟು ಪೇಪರ್ ಮೇಲೆ ಬೇಕಿಂಗ್ ಸೋಡಾ, ಅಂದರೆ ನಾವು ಅಡುಗೆಗೆ ಏನು ಯೂಸ್ ಮಾಡ್ತೀವಿ ಆ ಸೋಡಾನ ಹಾಕಿ ನಂತರ ಇದಕ್ಕೆ ನಾವು ಕವರ್ ಹಾಕ್ಬಿಟ್ರೆ ಆ ಒಂದು ಸ್ಮೆಲ್ ಕೂಡ ಬರೋಲ್ಲ. ಕಸ ಹಾಕೋದ್ರಿಂದ ಹಸಿ ಕಸ ಅಂತೂ ಸ್ಮೆಲ್ ಬರಲಿಕ್ಕೆ ಶುರುವಾಗೋಗುತ್ತೆ. ಸೊ ಈಗ ಮಳೆಗಾಲ ಇರೋದ್ರಿಂದ ಇದರ ಒಂದು ಸಮಸ್ಯೆ ಇನ್ನೂ ಜಾಸ್ತಿನೇ. ಸೊ ಈ ಕವರ್ ಕೂಡ ಅಷ್ಟೇ, ನಾವು ಕಸ ಹಾಕುವಾಗ ಆ ಕವರು ಒಳಗಡೆ ಹೊಟ್ಟೋಗುತ್ತೆ. ಪದೇ ಪದೇ ನಾವು ಕೈಯಿಂದ ಕವರನ್ನು ಮತ್ತೆ ಮೇಲೆ ತೆಗಿಬೇಕಾಗತ್ತೆ. ಅದಕ್ಕೆ ನಾವು ಒಂದು ಟ್ರಿಕ್ಕು, ಅದಕ್ಕೆ ಏನು ಮಾಡ್ಬೋದು ಅಂದರೆ ಈ ರೀತಿಯಾಗಿ ಸೈಡಲ್ಲಿ ರಬ್ಬರ್ ಬ್ಯಾಂಡಿಂದ ಅಥವಾ ಬಟ್ಟೆ ಒಣಗಿಸೋ ಕ್ಲಿಪ್ಪಿಂದ ನಾವಿದನ್ನು ಸೇಫ್ ಮಾಡ್ಕೋಬೋದು. ಹೀಗೆ ಎರಡೂ ಕಡೆ ಮಾಡೋದ್ರಿಂದ ನಾವು ಎಷ್ಟೇ ಕಸ ಹಾಕಿದ್ರೂ ಆ ಕವರು ಒಳಗಡೆ ಹೋಗಿ ಜಾರಲ್ಲ. ಈಗಾಗಲೇ ಮೊದಲು ನಾನು ಈ ಟಿಪ್ಪನ್ನು ಶೇರ್ ಮಾಡಿದ್ದೆ, ಮೊಬೈಲಲ್ಲಿ ಇತ್ತು ಅನ್ನೋದಕ್ಕೆ ನಾನು ಮತ್ತೆ ಇನ್ನೊಂದು ಸರಿ ಶೇರ್ ಮಾಡಿದ್ದೀನಿ. ಡಸ್ಟ್ಬಿನ್ ಒಳಗಡೆನೆ ನಾವು ಡೈರೆಕ್ಟಾಗಿ ಬೇಕಿಂಗ್ ಪೌಡರ್ ಕೂಡ ಹಾಕೋಬೋದು. ಇದೇ ಜಾಗದಲ್ಲಿ ನ್ಯಾಪ್ತಲಿನ್ ಬಾಲನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ನಾನು ಇದ್ರ ಮೇಲೆ ಒಣ ಕಸಕ್ಕೂ ಕೂಡ ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ನೆಕ್ಸ್ಟ್ ಟಿಪ್ಪು, ಪುದೀನ ಕಡ್ಡಿಗಳನ್ನು ನಾವು ಏನು ತೆಗೆದಿಟ್ಕೊಂಡಿದ್ವಿ ಅದರಲ್ಲಿ ತುಂಬಾ ದೊಡ್ಡ ದೊಡ್ಡ ಬೇರುಗಳಿತ್ತು. ಸೊ ಹಾಗಾಗಿ ನಾನು ಅದನ್ನು ಡೈರೆಕ್ಟಾಗಿ ಮಣ್ಣಿಗೆ ಹಾಕ್ಕೊಂಡಿದ್ದೀನಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಅನ್ನೋದನ್ನು ನೆಕ್ಸ್ಟು ಶಾರ್ಟ್ ವಿಡಿಯೋಗಳಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಈ ರೀತಿಯಾಗಿ ಮಣ್ಣು ಹಾಕಿ ಒಂದು ಚಿಕ್ಕ ಬಾಕ್ಸಲ್ಲಿ ಹಾಕೋದ್ರಿಂದನೂ ನಮಗೆ ತುಂಬಾ ಪುದೀನ ಸಿಗುತ್ತೆ. ಯಾವಾಗಾದರೂ ಎಮರ್ಜೆನ್ಸಿಗೆ, ಅದರಲ್ಲೂ ನಮ್ಮ ಮನೆಯಲ್ಲಿ ನಮ್ಮ ಕೈಯಿಂದ ನಾವು ಹಾಕಿರುವಂಥ ಸಸ್ಯಗಳು ಅಂದರೆ ತುಂಬಾ ಚಂದ ಅಲ್ವಾ? ಅದು ನೋಡಲಿಕ್ಕೆ ಒಂದು ರೀತಿ ಖುಷಿ ಕೊಡುತ್ತೆ. ಮತ್ತು ಇದು ನೆಕ್ಸ್ಟ್ ಟಿಪ್ಪು, ಕೆಲವೊಂದು ಸಾರಿ ನಮ್ಮ ಹತ್ರ ಹಳೆಯ ಟೀ ಶರ್ಟ್ಸ್ಗಳು ಉಳ್ಕೊಳ್ಳುತ್ತೆ. ಈ ಹಳೆ ಟೀ ಶರ್ಟ್ಸ್ಗಳನ್ನು ನಾನೇ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಒಂದು ದೊಡ್ಡ ಭಾಗವನ್ನು ಬೇರೆ ಯಾವ್ದಾದ್ರು ಕ್ಲೀನಿಂಗಿಗೆ ಯೂಸ್ ಮಾಡ್ಕೊಳ್ತೀನಿ. ಟೀ ಶರ್ಟು ಫೇಡ್ ಆಗ್ದಲೇ ಸ್ವಲ್ಪ ಎಲ್ಲಾದರೂ ಹರಿದಿದೆ ಅಂದರೆ ನಾವು ಇದನ್ನು ಬೇರೆದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದು ತುಂಬಾ ಫೇಡ್ ಆಗೋಗಿದೆ, ತುಂಬ ಹಳೆ ಟೀ ಶರ್ಟು. ಸೊ ಹಾಗಾಗಿ ಬೇರೆ ಕ್ಲೀನಿಂಗಿಗೆ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಈ ಮೇಲಿನ ಭಾಗ ಏನಿದೆ ಇದನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಪೀಸ್ಗಳನ್ನು ಮಾಡಿ ಒಂದು ಬಾಕ್ಸಲ್ಲಿ ತುಂಬಿ ಇಟ್ಕೊಳ್ತಾ ಇದ್ದೀನಿ. ನೀವು ಅಷ್ಟೇ ಈ ರೀತಿಯಾಗಿ ಹಳೆ ಬಟ್ಟೆಗಳನ್ನು ಈ ರೀತಿಯಾಗಿ ಯೂಸಿಗೆ ತಗೊಳ್ಳಿ, ತುಂಬಾ ಯೂಸ್ಫುಲ್ಲು. ಈ ರೀತಿ ಯಾವ್ದಾದ್ರು ಒಂದು ಬಾಕ್ಸ್ಗಳಿಗೆ ತುಂಬಿಟ್ಕೋಬೋದು. ಆದರೆ ಇದರಲ್ಲಿ ಶೋ ಆಗಬಾರ್ದು, ಅದಕ್ಕೋಸ್ಕರ ನಾನು ಈ ಒಂದು ಬಾಕ್ಸನ್ನು ಚೂಸ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನೀಟಾಗಿ ಫೋಲ್ಡ್ ಮಾಡಿ ಕೂಡ ಇಟ್ಕೊಳ್ಬೋದು. ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಕೂಡ ಕಾಣುತ್ತೆ ಮತ್ತು ಈಸಿಯಾಗಿ ನಮಗೆ ಕೈ ಕೂಡ ಸಿಗುತ್ತೆ. ಈ ಬಾಕ್ಸ್ಗಳಲ್ಲಿ ಮೇಲೆ ಏನು ಪ್ರಿಂಟು ಆ ರೀತಿಯಾದ ಇದೆ, ಇದೆಲ್ಲ ಕಾಣಬಾರ್ದು ಅಂದ್ರೆ ನಾವು ಆರಾಮಾಗಿ ಕಲರ್ ಪೇಪರಿಂದ ಅಥವಾ ಕಲರಿಂದ ನಾವು ಇದನ್ನ ನೀಟಾಗಿ ಕವರ್ ಮಾಡ್ಕೊಳ್ಬೋದು. ನಾನಿದು ಯಾವುದನ್ನು ಆ ರೀತಿ ಮಾಡ್ತಾ ಇಲ್ಲ, ಅದೇ ರೀತಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ಲ, ಈಗ ಸ್ಟವ್ ಮೇಲೆ ನನಗೆ ಹಾಲು ಉಕ್ಬಿಟ್ಟಿದೆ. ಈ ಹಾಲು ಉಕ್ಕಿರೋದಕ್ಕೆ ನಾವೇನು ಮಾಡ್ತೀವಿ, ಡೈರೆಕ್ಟಾಗಿ ಏನು ಒರೆಸೋ ಅಂತ ಬಟ್ಟೆ ಇದೆ ಅದರಿಂದ ಕ್ಲೀನ್ ಮಾಡ್ಕೊಬಿಡ್ತೀವಿ. ಇದರಿಂದ ನಮ್ಗೆ ಏನಾಗುತ್ತೆ ಅಂದರೆ ಆ ಒಂದು ಒರೆಸೋ ಬಟ್ಟೆ ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ ಈ ರೀತಿ ಹಾಲು ಉಕ್ಕಿದಾಗ ಅಥವಾ ಹಾಲು ಚೆಲ್ಲಿದಾಗ ಅದ್ರ ಮೇಲೆ ಸ್ವಲ್ಪ ನಾವು ತಕ್ಷಣನೇ ನೀರು ಹಾಕೋಬೇಕು. ನೀರು ಹಾಕೋದ್ರಿಂದ ಅದು ಸರಾಗವಾಗಿ ನಮಗೆ ಕೆಳಗಡೆ ಇಳಿದೋಗುತ್ತೆ, ಅಲ್ಲಿ ಇಲ್ಲಿ ಸ್ಟ್ರಕ್ ಆಗಲ್ಲ ಅಥವಾ ಒಣಗೋಗಲ್ಲ. ಅದನ್ನು ಹಾಲನ್ನ ಒಣಗ್ಲಿಕ್ಕೆ ಬಿಡಬಾರ್ದು, ಒಣಗ್ಬಿಟ್ರೆ ಅದನ್ನ ಕ್ಲೀನ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ. ಹೇಗಿದ್ರು ಬೇಡದೇ ಇರುವಂಥ ಬಟ್ಟೆ ಇದು. ಸೊ ಈ ರೀತಿಯಾಗಿ ನಾವು ಪೀಸಸ್ ಮಾಡಿ ಇಟ್ಕೊಂಡಿದ್ದಿದ್ರಿಂದ ಈ ಬಟ್ಟೆಯಿಂದ ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡು ಈ ಬಟ್ಟೆಗಳನ್ನ ಡಿಸ್ಪೋಸ್ ಮಾಡ್ಕೋಬೋದು. ಬಟ್ಟೆ ಕೂಡ ವೇಸ್ಟ್ ಆಗಲಿಲ್ಲ, ಇಲ್ಲಿ ನಮಗೆ ಯೂಸ್ ಕೂಡ ಆಯಿತು. ಆಮೇಲೆ ನಂತರ ಒಂದು ಒಳ್ಳೆ ಬಟ್ಟೆಯಿಂದ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ನಮಗೆ ನಮ್ಮ ಒಂದು ರೆಗ್ಯುಲರ್ ಆಗಿ ಏನು ಕ್ಲೀನ್ ಮಾಡುವಂಥ ಬಟ್ಟೆ ಕೂಡ ಸ್ಮೆಲ್ ಬರಲ್ಲ, ಹಳೆ ಬಟ್ಟೆ ಕೂಡ ಯೂಸ್ ಆಗುತ್ತೆ. ಈಗಾಗಲೇ ಈ ಟಿಪ್ಗಳನ್ನು ಯೂಸ್ ಮಾಡ್ತಾ ಇರೋರು ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ನೆಕ್ಸ್ಟ್ ಟಿಪ್ ಬಂದು, ಬೆಂಡೆಕಾಯಿಗಳನ್ನು ನಾವು ತಂದ ತಕ್ಷಣವೇ ವಾಶ್ ಮಾಡಿ ನೀಟಾಗಿ ಒರೆಸ್ಬಿಟ್ಟು ಡ್ರೈ ಆದ ನಂತರ ಇದನ್ನು ನಾವು ಏನೇ ಒಂದು ಅಡುಗೆ ಮಾಡ್ಬೋದು. ಆದರೆ ಏನೇ ಅಡುಗೆ ಮಾಡ್ತೀವಿ ಅಂದ್ರೂ ಮೊದಲಿಗೆ ನಾವು ಚೆನ್ನಾಗಿ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕ್ಕೊಂಡು ಆ ಲೋ ಫ್ಲೇಮ್ನಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಯಾವುದೇ ಒಂದು ಅಡುಗೆ ಮಾಡಿದ್ರೂ ನಮಗೆ ಆ ಅಡುಗೆ ತುಂಬಾ ಚೆನ್ನಾಗಿ ಬರುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ, ಮತ್ತು ಲೋಳೆ ಕೂಡ ಬಿಟ್ಕೊಳ್ಳಲ್ಲ. ಸಾಮಾನ್ಯವಾಗಿ ನಾವು ಚೆನ್ನ ಮಸಾಲ ಆಗ್ಬೋದು ಅಥವಾ ಈ ಚೋಲೆ, ಈ ಕಾಬೂಲ್ ಚೆನ್ನಯಿಂದ, ಕಾಬೂಲ್ ಕಡಲೆಕಾಳಿಂದ ನಾವು ಸುಮಾರು ಐಟಮ್ಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ಈ ಕಡಲೆಕಾಳನ್ನು ನಾವು ರಾತ್ರಿಯನ್ನು ನೆನೆಸ್ಕೊಳ್ತೀವಿ, ಬೆಳಗ್ಗೆ ಬೇಯಿಸ್ಕೊಳ್ಳುವಾಗ ಇದರ ರುಚಿಯನ್ನು ಡಬಲ್ ಮಾಡ್ಕೊಳ್ಬೇಕು ಅಂದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ. ಇದಕ್ಕೆ ನಾವು ಒಂದು 1/4 ಸ್ಪೂನಷ್ಟು ಆಮ್ಲ ಪೌಡರನ್ನು ಹಾಕೊಳ್ಬೇಕು. ಒಂದು ಬಿಳಿ ಬಟ್ಟೆ ಒಳಗೆ ನಾವು ಟೀ ಪುಡಿಯನ್ನು 1 ಸ್ಪೂನಷ್ಟು ಆಗುವಷ್ಟು ಟೀ ಪುಡಿಯನ್ನು ಇದಕ್ಕೆ ಹಾಕ್ಕೊಂಡು ಕಟ್ಬಿಟ್ರೆ ನಂತರ ಇದನ್ನು ಬೇಯಲಿಕ್ಕೆ ಇಡಬೇಕು. ಮತ್ತು ಇದಕ್ಕೆ 1 ಸ್ಪೂನಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಬೇಕು. ಒಂದು 3ರಿಂದ 4 ವಿಷಲ್ ತಗೊಂಡ್ರೆ ಸಾಕು. ಈ ಕಾಬೂಲ್ ಕಡಲೆಕಾಳಿನ ಒಂದು ಗ್ರೇವಿ ನಾವು ಏನು ಮಾಡ್ತೀವಿ, ಇದರಿಂದ ಈ ಬೇಯಿಸೋ ರೀತಿಯ ಒಂದು ಕುಕ್ಕಿಂಗ್ ಮೆಥಡ್ ಇದೆಯಲ್ಲ, ಈ ಮೆಥಡಿಂದ ತುಂಬಾ ಒಂದು ಒಳ್ಳೆ ಕಲರ್ ಕೂಡ ಬರುತ್ತೆ, ತುಂಬ ಒಂದು ಒಳ್ಳೆ ಟೇಸ್ಟ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನಮ್ಮ ಪ್ರತಿಯೊಬ್ಬರ ಮನೆಗಳಲ್ಲಿ ಈಗ ಸಿಲಿಂಡರ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ, ಗ್ಯಾಸ್ ಸ್ಟವ್ಗಳನ್ನು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ಇಲ್ಲಿ ಯೂಸ್ ಮಾಡ್ತಾ ಇರೋಂಥ ಪೈಪ್ ನೋಡ್ತಾ ಇದ್ದೀರಲ್ಲ, ಇದರ ಒಂದು ಕಡೆ ಗಮನ ಕೊಡಬೇಕು. ಖಂಡಿತ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ನನ್ನ ಜೊತೆಲೇ ಆಗಿದೆ. ದೊಡ್ಡ ಅನಾಹುತನೇ ತಪ್ತು ಅಂತಲೇ ಹೇಳ್ಕೊಬೋದು. ಅದರಲ್ಲಂತೂ ನನ್ನಿಬ್ಬರು ಹೆಣ್ಮಕ್ಳು ಅಡುಗೆ ಮಾಡ್ತಾಯಿದ್ರು ಬೇರೆನೆ, ಆ ಸಿಲಿಂಡ್ರು ಖಾಲಿ ಆಗಿದ್ದಿದ್ರಿಂದ ಬಚಾವಾದ್ವಿ. ಈ ಎಕ್ಸ್ಪೈರಿ ಡೇಟ್ ಆಗಿ ಒಂದು 3 ತಿಂಗಳು ಆಗೋಗಿತ್ತು. ಅಂದರೆ ಈ ವಿಡಿಯೋ ಹಳೇದು, ಅಂದರೆ ಒಂದು 2-3 ತಿಂಗಳಾಗಿದೆ ನಾನು ಈ ವಿಡಿಯೋನ ಮಾಡಿಕೊಂಡು. ಈಗ ನಿಮ್ಮ ಜೊತೆ ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಇದರಲ್ಲಿ ಎಕ್ಸ್ಪೈರಿ ಡೇಟ್ಗಳನ್ನು ಕೊಟ್ಟಿರ್ತಾರೆ. ಈ ಪೈಪು ನಮಗೆ 5 ವರ್ಷ ಮಾತ್ರ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸನ್ನು ನೋಡಿಕೊಂಡು ತಕ್ಷಣ ನಾವು ಆ ಪೈಪನ್ನು ಬದಲಾಯಿಸ್ಕೊಳ್ಬೇಕು. ಇಲ್ಲಾಂದರೆ ಈ ರೀತಿಯಾಗಿ ಸ್ಕ್ರ್ಯಾಚಸ್ ಬಿಟ್ಕೊಂಡು ಸಿಲಿಂಡ್ರ್ ಏನಾದರೂ ಫುಲ್ ಇದ್ದಾಗ ಖಂಡಿತ ಗ್ಯಾಸ್ ಲೀಕ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದಷ್ಟು ನಾವು ಉಪ್ಪಿನಕಾಯಿಗಳನ್ನು ಆಗ್ಬೋದು ಅಥವಾ ಮುರಬ್ಬ ಆಗ್ಬೋದು, ಈ ರೀತಿಯಾಗಿ ಏನೇ ಮಾಡ್ಕೊಂಡ್ರು ಆದಷ್ಟು ಗಾಜಿನ ಬಾಟ್ಲುಗಳನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದರ ಲೈಫ್ ಕೂಡ ಜಾಸ್ತಿ ಆಗುತ್ತೆ. ಇದು ರೀತಿಯಾಗಿ ನೀಟಾಗಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ವೈಪ್ ಮಾಡಿಕೊಂಡು ಮತ್ತೆ ಒಂದು ಸರಿ ಚೆನ್ನಾಗಿ ಇದನ್ನು ಡ್ರೈ ಮಾಡಲಿಕ್ಕೆ ಬಿಡಬೇಕು. ಒಂದಿನ ಪೂರ್ತಿ ಡ್ರೈ ಆದರೂ ಪರವಾಗಿಲ್ಲ, ಒದ್ದೆ ಮಾತ್ರ ಖಂಡಿತ ಇರಬಾರ್ದು. ನಂತರ ನಾವು ಇದಕ್ಕೆ ನಾವು ಮಾಡಿಟ್ಟಿರುವಂಥ ಉಪ್ಪಿನಕಾಯಿಗಳಾಗ್ಬೋದು ಅಥವಾ ಮುರಬ್ಬಗಳಾಗ್ಬೋದು, ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಇದರ ಲೈಫ್ ಕೂಡ ಲಾಂಗ್ ಆಗುತ್ತೆ. ನೆಕ್ಸ್ಟ್ ಟಿಪ್ಪು, ನಮ್ಮ ಮನೆಗಳಲ್ಲಿ ಆದಷ್ಟು ನಾವು ಟೊಮೆಟೊ ಸಾಸ್ ಆಗ್ಬೋದು ಅಥವಾ ಮುರಬ್ಬ ಆಗ್ಬೋದು, ಈ ರೀತಿಯಾಗಿ ಮಾಡಿಟ್ಕೊಂಡಾಗ ವರ್ಷ ಪೂರ್ತಿ ಬರಲಿ ಅನ್ನೋದಕ್ಕೆ ನಾವು ಮಾಡಿಟ್ಕೊಳ್ತೀವಿ. ಅದು ಹಾಳಾಗಬಾರ್ದು ಅಂದರೆ ಈ ರೀತಿಯಾದ ಒಂದು ಪ್ರಿಸರ್ವೇಟಿವ್ನ ನಾವು ಆ್ಯಡ್ ಮಾಡಬೇಕಾಗತ್ತೆ. ಇದು ಸೋಡಿಯಂ ಬೆಂಜೋಯೇಟ್ ಅಂತ, ಇದು ನಮಗೆ ಆನ್ಲೈನಲ್ಲಿ ಸಿಗುತ್ತೆ. ಇದನ್ನು ನಮಗೆ ಒಂದು ಕೆಜಿಗೆ ಒಂದು ಕಾಲು ಸ್ಪೂನ್ಗಿಂತ ಕಡಿಮೆ ಈ ಪೌಡರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಮುರಬ್ಬ ನೀವು ಹೊರಗಡೆ ಇಟ್ಟರೂ ಕೂಡ ಹಾಳಾಗಲ್ಲ. ನೆಕ್ಸ್ಟು ನಾವು ಮನೆಗೆ ರೇಷನ್ಗಳನ್ನೆಲ್ಲ ತೊಗೊಂಬಂದಾಗ ಸುಮಾರು ರೇಷನ್ಗಳು ನಮಗೆ ಪೂರ್ತಿಯಾಗಿ ಖಾಲಿಯಾಗಿರಲ್ಲ. ಆಗ ನಾವು ಹಾಗಂತ ಪೂರ್ತಿ ರೇಷನನ್ನು ಹೊರಗಡೆನೂ ಇಡಲಿಕ್ಕಾಗಲ್ಲ. ಆಗ ನಾವೇನು ಮಾಡ್ಬೋದು ಅಂದರೆ ಈ ರೀತಿಯಾಗಿ ಈ ಹಳೇ ನಮ್ಮದು ಏನು ರೇಷನ್ ಉಳ್ಕೊಂಡಿರುತ್ತೆ ಅದನ್ನು ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಹೊಸ ರೇಷನನ್ನು ತೊಳೆದಿರೋ ಅಂಥ ಡ್ರೈ ಮಾಡಿರೋ ಅಂಥ ಬಾಕ್ಸ್ಗಳಿಗೆ ಹಾಕ್ಬಿಟ್ಟು ಈ ಹಳೆ ರೇಷನನ್ನು ಉಳ್ಕೊಂಡಿರೋ ಅಂಥದ್ದನ್ನು ಈ ಕವರ್ಗಳಲ್ಲಿ ಹಾಕಿಟ್ಕೋಬೋದು. ಯೂಸಿಗೆ ತೊಗೊಳ್ಳುವಾಗ ಮೊದಲು ಕವರಿಂದ ತೊಗೊಂಡು ನಂತರ ನಾವು ಹೊಸದನ್ನು ತಗೋಬೋದು. ಎಲ್ಲರೂ ಟಿಪ್ಪನ್ನು ಯೂಸ್ ಮಾಡ್ತಾ ಇರ್ತೀರಾ, ಮಾಡದೇ ಇದ್ದವರಿಗೆ ಹೆಲ್ಪ್ ಆಗುತ್ತೆ ಅಂತ ಶೇರ್ ಮಾಡಿದೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ಗೊತ್ತಲ್ಲ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.